ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. Welcome to the astrology classes everyone. ಇವತ್ತು ನಾವು ಮೋಸದ ಬಗ್ಗೆ ಮಾತನಾಡೋಣ. ಹಲವಾರು ಜನರು ಹಲವಾರು ರೀತಿಯಲ್ಲಿ ಮೋಸ ಹೋಗುತ್ತಾರೆ ಜೀವನದಲ್ಲಿ. ಇದನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಇದು ನಮ್ಮ ಪೂರ್ವಜನ್ಮದ ದೋಷದಿಂದ ಬರುವಂತಹದ್ದು. ಇದನ್ನು ನಮ್ಮ ಜಾತಕ ಕುಂಡಲಿಯಲ್ಲಿ ನಾವು ನೋಡಿ ನಾವು ಯಾವ ವಿಷಯದಲ್ಲಿ ಮೋಸ ಹೋಗುತ್ತೇವೆ ಅನ್ನುವುದನ್ನು ತಿಳಿಯಬಹುದು. ಬನ್ನಿ ಈಗ ಅದು ಹೇಗೆ ಎಂದು ನೋಡೋಣ. ನಾವು ಇದನ್ನು ಮೇಷಲಗ್ನ ಮೇಷಲಗ್ನವನ್ನು ಒಂದನೇ ಮನೆಯಾಗಿ ನೋಡಿಕೊಂಡರೆ ಮೇಷಲಗ್ನ ಇದು ತನುಭಾವ ತನುಭಾವವಾಗುತ್ತದೆ. ಇದು ನಮ್ಮ ಸ್ವಯಂಕೃತ ಅಪರಾಧವಾಗಿರುತ್ತದೆ. ಅಂದರೆ ಚೀಟಿ ಹಾಕುವುದು, ಯಾವುದೇ ಆಧಾರವಿಲ್ಲದಂತಹ ಸೈಟ್ಗಳಿಗೆ ಸೈಟಿನ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡೋದು, ಈ ಥರ ನಾವು ಯಾರಿಗ ಸ್ನೇಹಿತರಿಗೆ ಸಾಲ ಕೊಟ್ಟು ಮೋಸ ಹೋಗೋದು, ಹೀಗೆ ಯಾವುದೇ ಪುರಾವೆಗಳಿಲ್ಲದೆ ನಮ್ಮ ನಮ್ಮತನದಿಂದಲೇ ನಮ್ಮ ಒಂದು ಅಪರಾಧದಿಂದಲೇ ಮೋಸ ಹೋಗುವಂಥದ್ದು ಇದು ಒಂದನೇ ಮನೆ ಆಗುತ್ತದೆ. ಇದರಲ್ಲಿ ನಮಗೆ ಚಂದ್ರ ರಾಹು ಚಂದ್ರ ರಾಹುಗ್ರಹ ಸಂಯೋಗವಾಗಿದ್ದು ಇಲ್ಲಿ ಕುಜ ಅಥವಾ ಶನಿ ನೋಡ ನೋಡಿದರೆ ಕುಜಗ್ರಹ ಅಥವಾ ಶನಿಗ್ರಹವನ್ನು ರಾಹು ಚಂದ್ರರನ್ನು ವೀಕ್ಷಿಸಿದಾಗ ಮೋಸ ಹೋಗುವ ಸಾಧ್ಯತೆಗಳು ತುಂಬ ಹೆಚ್ಚಾಗಿರುತ್ತದೆ. ಹಾಗೆ ಇಲ್ಲಿ ಎರಡನೇ ಭಾವ ಎರಡನೇ ಭಾವ ಅಂತಂದರೆ ಕುಟುಂಬ ಕುಟುಂಬ ಕುಟುಂಬದವರಿಂದ ಮೋಸ ಹೋಗುವಂತಹ ಚಾನ್ಸಸ್ ಇರುತ್ತದೆ. ಅಂದರೆ ನಮ್ಮ ಹೆಂಡತಿಯು ಅಥವಾ ಮಕ್ಕಳು ಮೋಸ ಹೋಗುವಂತಹ ಚಾನ್ಸಸ್ ಜಾಸ್ತಿ ಇರುತ್ತದೆ. ಹಾಗೆ ಮಿಥುನ ಇದು ಮೂರನೇ ಭಾವವಾಗಿ ತಗೊಂಡಾಗ ಇದು ಸಹೋದರ ಭಾವ ಸಹೋದರ ಭಾವ ಅಥವಾ ನೆರೆ ಹೊರೆಯವರು ನೆರೆ ಹೊರೆಯವರು ಅಂದರೆ ಅಕ್ಕಪಕ್ಕದ ಮನೆಯವರು, ಇವರ ಮಾತು.